Bigg Boss season ಹನ್ನೊಂದು ಒಂಬತ್ತನೇ ವಾರ ಏಳು ಜನ ನಾಮಿನೇಟ್ ಆಗಿದ್ದಾರೆ. ನಾಮಿನೇಟ್ ಆಗಿರುವವರಲ್ಲಿ ಮನೆಗೆ ಹೋಗುವವರು ಯಾರು? ಈ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಇದ್ದೇ ಇರುತ್ತದೆ. ಹಾಗಾದರೆ ಈ ವಾರ ಟಾಪ್ ಅಲ್ಲಿ ಇರುವವರು ಯಾರು? ಮನೆ ಬಿಟ್ಟು ಹೊರಗೆ ಬರಲು ಸಿದ್ಧವಾಗಿರುವ ಟಾಪ್ ಸ್ಪರ್ಧಿ ಯಾರು? ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್ ನಡುವೆ ಬಿಗ್ ಬಾಸ್ ಆರಂಭವಾಗಿನಿಂದಲೂ ಗಲಾಟೆ ನಡೆಯುತ್ತಿದೆ. ಮೋಕ್ಷಿತಾ ಹಾಗೂ ತಮ್ಮ ನಡುವೆ ಒಂದು ಬಾಂಡಿಂಗ್ ಚೆನ್ನಾಗಿರಲಿ ಎನ್ನುವುದು ಕಾರಣಕ್ಕೆ ತ್ರಿವಿಕ್ರಮ್ ಅವರು ಮೋಕ್ಷಿತಾ ಅವರೊಂದಿಗೆ ಫ್ರೆಂಡ್ಶಿಪ್ ಕೂಡ ಮಾಡಿಕೊಂಡಿದ್ದರು. ಆದರೆ ಅದನ್ನು ಮೋಸ ಅಂತ ಹೇಳಿಕೊಂಡ ಮೋಕ್ಷಿತಾ ಅವರು ಲೂಸ್ ಟಾಕ್ ಅನ್ನು ಮಾಡುತ್ತಾರೆ. ಇನ್ನು ಮೋಕ್ಷಿತಾ ರಾಣಿ ಆಗಿರುವ ಕ್ಯಾಪ್ಟನ್ ಟಾಸ್ಕ್ನಿಂದ ಮಂಜು ಅವರನ್ನು ಹೊರಗೆ ಇಡುತ್ತಾರೆ. ಈ ಕಾರಣಕ್ಕೆ ತ್ರಿವಿಕ್ರಮ್ ಅವರು ಥೂ, ಇಂತಹ ಗೂಸುಂಬಿ ಆಟಗಳನ್ನು ಆಡುವುದಿದ್ದರೆ ನಾವು ಇಂಥವರ ಥರ ಆಟಗಳನ್ನು ಆಡುತ್ತಿದ್ವಿ ಎಂದು ಹೇಳುತ್ತಿದ್ದಾರೆ. ಮತ್ತೊಂದು ಕಡೆ ಮಂಜು ಅವರ ಪರವಾಗಿಯೂ ಕೂಡ ತ್ರಿವಿಕ್ರಮ್ ಮಾತನಾಡಿದ್ದಾರೆ. ಮಂಜು ಗಂಡಸಿನ ಜೊತೆಗಾದರೂ ಮಾತನಾಡುತ್ತಿದ್ದಾರಂತೆ, ತಲೆ ಇಲ್ಲದೆ ಇರೋರ ಬಳಿ ನಾನೇನು ಮಾತಾಡಲಿ ಅಂತಲೂ ತ್ರಿವಿಕ್ರಮ್ ಹೇಳಿದ್ದಾರೆ. ಇನ್ನು ಚೈತ್ರಾ ಕುಂದಾಪುರ್ ಅವರು ತ್ರಿವಿಕ್ರಮ್ಗೆ ಕೇಳ್ತಾರೆ, ಮೋಕ್ಷಿತಾ ಅವರ ಬಳಿ ನೀವು ಈ ಮಾತು ಮಾತನಾಡಬಹುದಿತ್ತಲ್ವಾ ಎಂದು. ಅದಕ್ಕೆ ತ್ರಿವಿಕ್ರಮ್ ಅವರು ತುಂಬಾ ಕೆಟ್ಟ ಪದಗಳನ್ನು ಬಳಕೆ ಮಾಡುತ್ತಾರೆ. ಅದಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಬೀಪ್ ಸೌಂಡ್ ಕೂಡ ಬರುತ್ತದೆ. ಈ ಒಂದು ವಿಚಾರ ತೆಗೆದುಕೊಂಡು ಕಿಚ್ಚ ಸುದೀಪ್ ಅವರು ತ್ರಿವಿಕ್ರಮ್ ಅವರನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ನನ್ನ ಮುಂದೆ ಆ ಒಂದು ಪದ ಹೇಳಿ ಎಂದು ಕಿಚ್ಚ ಸುದೀಪ್ ಅವರು ತ್ರಿವಿಕ್ರಮ್ ಅವರನ್ನು ಕೇಳುತ್ತಾರೆ. ಇದಕ್ಕೆ ತ್ರಿವಿಕ್ರಮ್ ಅವರು ಕೋಪ ಬಂದಾಗ ಬಾಯಿ ತಪ್ಪಿ ಹೀಗೆ ಮಾತಾಡಿದೆ ಅಂತ ಹೇಳಿ ಕ್ಷಮೆ ಕೇಳಿದ್ದಾರೆ. ಇದಕ್ಕೆ ಸುದೀಪ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳುಹಿಸುವುದಾಗಿಯೇ ಹೇಳಿದ್ದಾರೆ. ಈಗಾಗಲೇ ಹೆಣ್ಣು ಮಕ್ಕಳ ಬಗ್ಗೆ ನಿಂದನೆ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ ಜಗದೀಶ್ ಬಗ್ಗೆ ಕೂಡ ಸುದೀಪ್ ಮಾತನಾಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ಗೌರವ ಮರ್ಯಾದೆ ಕೊಡಬೇಕು ಅಂತ ಹೇಳಿ ಜಗದೀಶ್ ಅವರು ಹೊರಗಡೆ ಕಳುಹಿಸಿದ್ರಿ. ಇದೀಗ ತ್ರಿವಿಕ್ರಮ್ ಅವರು ಕೂಡ ಮೋಕ್ಷಿತಾಗೆ ಕೆಟ್ಟ ಪದಗಳನ್ನು ಬಳಸಿದ್ದಾರೆ. ಹಾಗಾದರೆ ತ್ರಿವಿಕ್ರಮ್ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರಾ? ತ್ರಿವಿಕ್ರಮ್ ಅವರನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳುಹಿಸಲಾಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ಸದ್ಯ ಕಿಚ್ಚ ಸುದೀಪ್ ಅವರು ತ್ರಿವಿಕ್ರಮ್ ಅವರಿಗೆ ಕೆಲ ಖಡಕ್ ಕ್ಲಾಸ್ ತೆಗೆದುಕೊಂಡು ಈ ವಿಚಾರಗಳನ್ನು ಇಲ್ಲಿಗೆ ಕೈ ಬಿಟ್ಟಿದ್ದಾರೆ. ಇಲ್ಲಿ ಮೋಕ್ಷಿತಾ ಅವರು ತಪ್ಪಾ, ತ್ರಿವಿಕ್ರಮ್ ಅವರ ತಪ್ಪಾ ಅಂತ ಪ್ರಶ್ನೆ ಬಂದರೆ ತ್ರಿವಿಕ್ರಮ್ ಅವರು ಒಬ್ಬ ಒಳ್ಳೆಯ ಆಟಗಾರ. ಮೋಕ್ಷಿತಾ ಅವರು ತಮ್ಮ ವೈಯಕ್ತಿಕ ಕಾರಣಗಳಿಂದಾಗಿ ತ್ರಿವಿಕ್ರಮ್ ಅವರನ್ನು ಆಟದಿಂದ ಹೊರಗಡಲು ಇಡಲು ನೋಡುತ್ತಾರೆ. ಇನ್ನು ತ್ರಿವಿಕ್ರಮ್ ಅವರು ಈ ರೀತಿ ಮಾತನಾಡುವುದು ಕೂಡ ತಪ್ಪು. ಇದಕ್ಕಾಗಿ ಸುದೀಪ್ ಅವರು ಕ್ಲಾಸ್ ಕೂಡ ತೆಗೆದುಕೊಂಡಿದ್ದಾರೆ. ಹಾಗಾದರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗೆ ಹೋಗ್ತಾರೆ ಅನ್ನುವುದು ಕೂಡ ಕುತೂಹಲ ಮೂಡಿದೆ. ಹಾಗಾದರೆ ಬಿಗ್ ಬಾಸ್ ಮನೆಯಿಂದ ಹೊರಬರುವ ಸ್ಪರ್ಧಿ ಯಾರು? ಈ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಉತ್ತರ ಸಿಗಲಿದೆ.